Hello, welcome back to my new vlog. ಎಲ್ಲರಿಗೂ good morning. Yes guys, Shweta ಅವ್ರು ಬಂದಿದ್ದಾರೆ. ನಾವು ಮೇಲ್ಗಡೆ ರೂಮಲ್ಲಿದ್ವಿ ಆ್ಯಂಡ್ ಅಪ್ಪು ಮೇಲ್ಗಡೆ ರೂಮಲ್ಲಿದ್ವಿ. ಕೆಳಗಡೆ ಲಾಕ್ ಮಾಡಿಕೊಂಡು ಹೋಗ್ತೀವಿ ಮೇಲ್ಗಡೆ. ಯಾಕಂದರೆ ಮೇಲ್ಗಡೆ ಹುಡುಕಿ ಬೇಕಲ್ಲ ನಮಗೆ ಓಪನ್ ಮಾಡೋಕ್ಕೆ ಅಂದ್ಬಿಟ್ಟು ಅವ್ರು ಬಂದು ಕಾಲ್ ಮಾಡ್ತಾ ಇದ್ದಾರೆ. ನಾವು ಸೌಂಡೇ ಇಲ್ಲ ಶ್ವೇತಾ, ಸೌಂಡೇ ಆಗ್ತಿರ್ಲಿಲ್ವ ಮೇಲ್ಗಡೆ ಒಂಚೂರು?
ಚೂರು ಇಲ್ಲ.
ಆಮೇಲೆ ಕಾಲ್ ಮಾಡಿ ಇಲ್ಲ ಮೇಲೆ ಇದ್ದೀವಿ ಬನ್ನಿ ಅಂದ್ವಿ. ಸೊ ಏನಕ್ಕೆ ಬಂದಿದ್ದಾರೆ ಅಂದರೆ, ನನಗೆ ನನ್ನ ಬರ್ಡೇ ಅನ್ನೋದೇ ನನಗೆ ಮರ್ತೋಗ್ತಾ ಇದೆ ಗೈಸ್. ಅವ್ರು ಕೇಕ್ ಇಟ್ಕೊಂಡು ಬರ್ತಾ ಇದ್ದಾರೆ. ಓ ಶ್ವೇತ ಅವ್ರು ನನ್ನ ಬರ್ಡೇ ಅಲ್ವಾ ಅಂತ ನಾನು ಆ್ಯಂಡ್ ಪಮ್ಮಿ ಬಮ್ಮ ಇಲ್ಲಿ ಬಾ. ಆ್ಯಂಡ್ ನನ್ನ ಬರ್ಡೇ ಸೆಲೆಬ್ರೇಷನ್ಗೆ ಬಂದಿರೋದ್ರಿಂದ ನಾನು ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಪ್ರಮೋದ್ ಅವ್ರು ತಂದಿರೋದು ಪರ್ಫೆಕ್ಟಾಗಿ ಆಗ್ತಾಯಿದೆ.
ನಾನೇನು ಫ್ರೆಶ್ ಅಪ್ ಕೂಡ ಆಗಿಲ್ಲ, ನೆನ್ನೆ ಡ್ರೆಸ್ಸಲ್ಲೇ ಇದ್ದೀನಿ.
ಗೈಸ್ ಏನು ಗೊತ್ತಾ, ನಿನ್ನೆ ಗೊಂಬೆದು ಫೇಸ್ ರಿವೀಲ್ ಆಗಿದೆ ನಿನ್ನೆ ವಿಡಿಯೋನಲ್ಲಿ. ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ, ವಿಡಿಯೋನ ನೋಡಿ. ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ಗೊಂಬೆ ಫೇಸ್ ಕಾ ಹಂಡ್ರೆಡ್ ಪರ್ಸೆಂಟ್ ಕಾಣುತ್ತೆ ಅದರಲ್ಲಿ. ತುಂಬ ಜನ ನನಗೂ ಸ್ಕ್ರೀನ್ಶಾಟ್ ಕಳಿಸಿದ್ರಿ. ಬಟ್ ಆಮೇಲೆ ಏನಾಗುತ್ತು ಅಂದರೆ, ತುಂಬ ಜನ ಏನು ಮಾಡಿಬಿಟ್ಟಿದ್ದೀರಾ, ಪ್ರಮೋದ್ ಅವ್ರಿಗೆ ಮೆಸೇಜ್ ಹಾಕ್ಬಿಟ್ಟಿದ್ದೀರಾ, ಫೇಸ್ ಇದೆ ನೋಡಿ ಅಣ್ಣ ಅಂದ್ಕೊಂಡು.
ಕಾಣಿಸ್ತದೆ ಅಂತ.
ಸೊ ಅವಾಗ ಇವ್ರು ನೋಡಿ ನನಗೆ ಬಂದು ಹೇಳಿದ್ರು, ನೆನ್ನೆ ಎಡಿಟ್ ಮಾಡಿಬಿಟ್ಟು ಹಾಕು ಅಂತ ಹೇಳಿದ್ರು. ನೀನು ಹಾಗೆ ಹಾಕ್ಬಿಟ್ಟಿದ್ಯಲ್ಲ ಹಾಗೆ ಹಿಂಗೆ.
ಮತ್ತೆ ಆಪ್ಷನ್ನೇ ಇಲ್ಲ, ಎಡಿಟಿಂಗ್ ಆಪ್ಷನ್ನೇ ಇಲ್ಲ, ಹಂಗೆ ಹಿಂಗೆ ಅಂತ ಫುಲ್ ಕತೆ ಹೊಡಿತಾಳೆ. ಆಮೇಲೆ ಅದಕ್ಕೆ ಎಡಿಟ್ ಮಾಡೋದಕ್ಕೆ ಫೈವ್ ತೌಸಂಡ್ ರುಪೀಸ್ ಚಾರ್ಜ್ ಬೇರೆ ಕೊಡ್ಬೇಕಂತೆ.
ಹ್ಞೂ ಹೌದು ಗುರು. ಮತ್ತೆ ನೀನು ಏನಂದರೆ ಗೈಸ್, ನಾನು ಬಾಡ ದಿನ ಫೇಸ್ನ ರಿವೀಲ್ ಮಾಡೋಣ ಅಂದಿಕ್ಕೆ ನಾನಂತೂ ಮಾಡೋದೇ ಇಲ್ಲ ಅಂತ ಆ್ಯಟಿಟ್ಯೂಡ್ ತೋರಿಸ್ತಾಯಿದ್ರು.
ನಿನ್ನೆ ವಿಡಿಯೋದಲ್ಲೇ ಹೇಳಿದ್ನಲ್ಲ ನಾನು, ಸಿಕ್ಸ್ ಮಂತ್ಸ್ ಆದ್ಮೇಲೆ ನೋಡೋಣ, ಆಮೇಲೆ ಏನೋ ಏನೋ ತ್ರೀ ಮಂತ್ಸ್ ಬೇಡ, ಸಿಕ್ಸ್ ಮಂತ್ಸಿಗೆ ಮಾಡೋಣ ಅಂತ.
ಈ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ದಾರೆ ಒಂದು, ಇನ್ನೊಂದು ಜನ ಮೆಸೇಜ್ ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ, ಎಷ್ಟು ಕ್ಯೂಟಾಗಿದ್ದಾಳೆ ಗೊಂಬೆ, ಎಷ್ಟು ಸಖತ್ತಾಗಿದ್ದಾಳೆ, ಹಂಗೆ ಹಿಂಗೆ ದೃಷ್ಟಿ ತೆಗೀರಿ, ಏನೇನೋ ಮೆಸೇಜ್ಗಳು. ನಾನು ನೋಡ್ಬಿಟ್ಟು ಶಾಕು. ನಾನು ಸುಮ್ಮನೆ ಅದೇ ನೋಡ್ಬಿಟ್ಟು ಮೆಸೇಜೆಲ್ಲ ಸುಮ್ಮನೆ ಅದೇ ಗೊತ್ತಿಲ್ಲದೆ ಇರಂಗೆ ಇದ್ಬಿಡೋಣ ನೋಡ್ಕೊಳ್ಳಿ ಅನ್ನೋ. ನಾನು ತುಂಬ ವೀಡಿಯೋಸಲ್ಲಿ ಹಾಗೆ ಲೈಟಾಗಿ ಡೀಪಾಗಿ ನೋಡಿರೋರಿಗೆ ಗೊಂಬೆ ಫೇಸು ಆಲ್ರೆಡಿ ನೋಡಿದ್ದಾರೆ. ಇದರಲ್ಲಿ ಇನ್ನೂ ಕ್ಲಿಯರಾಗೇ ಇವ್ರು ತೋರಿಸ್ಬಿಟ್ಟಿದ್ದಾರೆ. ಇವ್ರು ಹೇಳಿದ್ರು ನೆನ್ನೆ ಎಡಿಟ್ ಮಾಡಿಬಿಟ್ಟು ಹಾಕು ಅಂತ, ನಾನು ತೆಗ್ದು ಹಂಗೆ ಹಾಕಿದ್ದೀನಿ. ಅದಕ್ಕೆ ಐದು ಸಾವಿರ ಕೊಡಬೇಕು ಎಡಿಟ್ ಮಾಡಬೇಕು ಅಂದರೆ.
ನೋಡಿ ಇಂಥವ್ರು ಎಲ್ಲರೂ ಸಿಗ್ತಾರ ಅಂತ.
ಅದಕ್ಕೆ ಬೈತಾರೆ, ಇಂಥ ಹೆಂಡತಿ ನಾನೆಲ್ಲೂ ನೋಡಿಲ್ಲ, ಹಂಗೆ ಹಿಂಗೆ ಅಂದ್ಕೊಂಡವರು ಬೈತಾ ಇದ್ದಾರೆ. ಸೊ ಅದಕ್ಕೆ ಐದು ಸಾವಿರ ರೂಪಾಯಿ
ಸದ್ಯ ನನಗೆ ಮೆಸೇಜ್ ಮಾಡಿದ್ರಿಂದ ಗೊತ್ತಾಯ್ತು. ಇಲ್ಲಾಂದ್ರೆ ನಾನು ನಾನು ಅಂದರೆ ವಿಡಿಯೋ ನಾನು ನೋಡ್ತೀನಿ ಯಾವಾಗ ಅಂದರೆ ಸಂಜೆ, ಇಲ್ಲಾಂದರೆ ನಾನು ಫ್ರೀ ಆದಾಗ ನೋಡ್ತೀನಿ.
ಫ್ರೀ ಆದಮೇಲೆ
ಸೊ ಮಾರ್ನಿಂಗ್ ನಾನು ನೋಡೋದು ಸ್ವಲ್ಪ ಕಷ್ಟ. ಸೊ ಸಂಜೆ ಮೇಲೆ ನೋಡೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ನೋಡಿದ್ರೆ ಅಷ್ಟರಲ್ಲಿ ಸದ್ಯ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜಸ್ ಬಂತು. ಆವಾಗ ನಾನು ಹ್ಞೂ
ಅಣ್ಣ ಬ್ಲರ್ ಮಾಡಿ ಅಣ್ಣ ಹಂಗೆ ಹಿಂಗೆ ಅಂದ್ಕೊಂಡು ಮಾಡಿದ್ದಾರೆ ಇವ್ರಿಗೆ.
ನೋಡಿ ಗೈಸ್, ನಿನ್ನೆ ವಿಡಿಯೋ ನೋಡಿ, ಈಗ ಒಮ್ಮೆ ವಿಡಿಯೋ ಇದೆ, ಒಮ್ಮೆ ಕ್ಲಿಯರಾಗಿ ಕಾಣ್ತಾ ಇದ್ದಾಳೆ ಅದರಲ್ಲಿ. ತುಂಬ ಜನ ಆಲ್ರೆಡಿ ಸ್ಕ್ರೀನ್ಶಾಟ್ ತೊಗೊಂಡಿದ್ದೀರಾ. ಸೊ thank you ಎಲ್ಲರೂ ಕಾಂಪ್ಲಿಮೆಂಟ್ ಕೊಟ್ಟಿದ್ದಕ್ಕೆ ನನ್ನ ಮಗಳಿದು. ಸೊ ಅವಾಗ ತಾನೇ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಮಲಗಿದ್ಲು ಅದು. ಇವರೇ ಮಾಡಿದ್ದು, ನನ್ನದೇ ತಪ್ಪಿಲ್ಲಪ್ಪ.
ನಾನು ಹೇಳಿದ್ಲೆ ಹೇಳಿದ್ದೆ ತಾನೇ ನಿನಗೆ, ಅಲ್ಲಿ ಒಂದು ಸ್ವಲ್ಪ ಬಂದಿದೆ ಅಂತ ಅನ್ಸುತ್ತೆ, ನೀನು ಚೆಕ್ ಮಾಡಿ ಎಡಿಟ್ ಮಾಡ್ಬೇ ಎಡಿಟ್
ಹೇಳಿದ್ದೆ ನಿನ್ನ ಹತ್ರ. ನೀನು ಯಾಕೆ ನಕ್ಕರೆ ಹೊಡೆದೆ, ಫೋಟೋ ತೋರ್ಸೋದು ಬೇಡ, ಫೇಸ್ ರಿವೀಲ್ ಮಾಡೋದು ಬೇಡ ಅಂತ ಏನಕ್ಕೆ ನಕ್ಕರೆ ತೋರಿಸ್ದೆ ಹೇಳು.
ಎಡಿಟ್ ಎಡಿಟ್ ಮಾಡಬೇಕಾಗಿರೋರು ಯಾರು?
ಎಡಿಟು ನೀನು ನಕರ ತೋರಿಸ್ದೆ ನಾಕ್ತೆ.
ನೀನು.
ಈಗ ಐದು ಸಾವಿರ ಕಳಿಸಿ ಎಡಿಟ್ ಮಾಡ್ತೀನಿ.
ಹಾಂ, ಐದು ಸಾವಿರ ಫೋಟೋ ರಿವೀಲ್ ಎಡಿಟಿಗೆ?
ಹ್ಞೂ ಹಾಂ ಈಗ ಅದನ್ನು ಡಿಲೀಟ್ ಮಾಡಬೇಕು, ಎಡಿಟ್ ಮಾಡಬೇಕು ಅಂದರೆ ಐದು ಸಾವಿರ ರೂಪಾಯಿ ಕೊಟ್ಟರೆ ಎಡಿಟ್ ಮಾಡ್ತೀನಿ.
ಆಯ್ತು, ಕಳಿಸ್ತೀನಿ ಮಾಡು. ಆಯಿತು, ಕಳಿಸ್ತೀನಿ.
ಗೈಸ್, ನಿನ್ನೆ ವಿಡಿಯೋದಲ್ಲಿದೆ, ಮಿಸ್ ಮಾಡದೆ ಚೆಕ್ಔಟ್ ಮಾಡಿ ಗೈಸ್.
ಆಮೇಲೆ ಅದು ಆಮೇಲೆ ನೋಡ್ಕೊಳಕ್ಕಾಗಲ್ಲ ನಮಗೆ ಫುಲ್ಲು ಅಳೋದು, ಅವಳು ದೃಷ್ಟಿಯಾಗಿ ಇದು ಮಾಡಿದ್ರೆ ಆಮೇಲೆ ಸಂಭಾಳ್ಸೋಕೆ ತುಂಬ ಕಷ್ಟ ಆಗುತ್ತೆ. ಅದ್ರ ಬದಲು ಇವಳಿಗೆ ಐದು ಸಾವಿರ ಕೊಟ್ಬಿಡೋದೇ ಬೆಟರ್.
ಇಲ್ಲಿ ನೋಡಿ,
ಅಪ್ಪು ಅಂತೂ ತುಂಬ ಇದಾಗಿದ್ದಾನೆ.
ಏ ಪಾಪು ಮಲಗೋಳೆ. ಶ್ವೇತ ಅವರೇ, ಏನು ಸೆಲೆಬ್ರೇಷನ್ ನನ್ನ ಬರ್ಡೇ?
ಸೆಲೆಬ್ರೇಷನ್ ನಾನು ಲಾಸ್ಟ್ ಇಯರಿಂದ ಯಾವ ಥರ ಇತ್ತು ಈ ಸಲನೂ ಅದೇನೆ ಮುಂದೆ
ಗೈಸ್ ಏನು ಗೊತ್ತಾ, ನನ್ನ ಬರ್ಡೇ ಫಸ್ಟ್ ಇವರೇನೇ ಕೇಕ್ ಕಟ್ ಮಾಡಿಸೋದು, ಬಟ್ ನಾನು ಇವ್ರ ಬರ್ಡೇ ಅವತ್ತೇ ಕಟ್ ಮಾಡಿಸ್ತೀನಿ, ಅಷ್ಟೇ ವ್ಯತ್ಯಾಸ.
ಅಷ್ಟೇ. ಬಟ್ ಇದು ಹಿಂಗೆ ಇರುತ್ತೆ, ನೆಕ್ಸ್ಟ್ ನೆಕ್ಸ್ಟ್ ಇಯರ್ಗೂ ಹಾಗೆ ಇರುತ್ತೆ ಅಷ್ಟೇ.
ತ್ರೀ ಡೇಸ್ ಬಿಫೋರೇ ಕಟ್ ಮಾಡಿಸೋದು. ಆ್ಯಂಡ್ ಫಸ್ಟ್ ವಿಶ್ ಫಸ್ಟ್ ಸೆಲೆಬ್ರೇಷನ್ನೇ ನಮ್ಮ ಶ್ವೇತಾ ಅವ್ರದ್ದು.
ಅದೇ.
ಯಾಕಂದರೆ ನಾನು ಇವಾಗ ಹೋಟೆಲ್ ಕರ್ಕೊಂಡೋಗಿ ಟ್ರೀಟ್ ಕೊಡ್ಸೋಕ್ಕಾಗಲ್ಲ ಶ್ವೇತಾ ಅವ್ರಿಗೆ, ಅದಕ್ಕೆ ಅವ್ರನ್ನೇ ಕೇಳಿ ಆರ್ಡರ್ ಮಾಡಿದ್ದೀನಿ. ಸೊ ಇವಾಗ ಪಾರ್ಸಲ್ ಬಂದಿದೆ. ನಾನು ಅಷ್ಟ್ರಲ್ಲಿ ಮೈಯೆಲ್ಲ ತೊಳ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ರೆಡಿ ಆಗಿದ್ದೀನಿ.
ಇದು ಹೊಸ ಬಟ್ಟೆ.
ಇವಾಗ ಕೇಕ್ ಕಟ್ ಮಾಡೋಣ.
ಎಸ್, ಡನ್.
ಎಸ್,
Thank you ಬಟ್ಟೆ, thank you ಬಟ್ಟೆ.
ಬನ್ನಿ.
ಏನು ನೀನೇ ಹಸ್ಬಿಡೋದು. ಎಸ್ ಗೈಸ್, ಶ್ವೇತಾ ಅವರು ತಂದಿರುವಂಥ ಕೇಕ್ ಕಟಿಂಗ್ ಮಾಡ್ತಾ ಇದ್ವಿ. ನಾನು ಕೇಕ್ ವೀಡಿಯೋನೇ ಮಾಡ್ಕೊಳ್ಳಿಲ್ಲ,
And
ಮಾಡಬೇಕು ಅದು ಫಸ್ಟ್ ಕೇಕ್ ವಿಡಿಯೋ.
ಹ್ಞೂ, ಕೇಕ್ ವಿಡಿಯೋ ಮಾಡಿಕೊಡ್ತೀನಿ.
ಆ್ಯಂಡ್ ನಮ್ಮ ಗೊಂಬೆ ಮಲಗಿದ್ದಾಳೆ. ಹ್ಯಾಪಿ ಬರ್ಡೇ ಭೂಮಿ ಅಂತ ಹಾಕ್ಸಿದ್ದಾರೆ. ಆ್ಯಂಡ್ ಸ್ಪ್ರೇ ಮತ್ತು ಇದನ್ನು ಈಚೆ ಹೊಡಿಯೋಣ ಅಂದ್ಬಿಟ್ಟು ಪ್ರಮೋದವ್ರು ಇಡ್ಸಿದ್ದಾರೆ, because ಗೊಂಬೆ ಇದ್ದಾಳಲ್ಲ ಅಂದ್ಬಿಟ್ಟು. ಆ್ಯಂಡ್ ಸ್ವೀಟ್, ಅವ್ರು ಏನು ಮಿಸ್ ಮಾಡಿದ್ರು ನಂಗೆ ಸ್ವೀಟ್ ತರೋದು ಮಿಸ್ ಮಾಡಲ್ಲ ಅಲ್ಲ.
ಎಸ್,
ಮನಿ ಗೈಸ್, ಇವಾಗ ಕೇಕ್ ಕಟ್ ಮಾಡೋಣ. ನನ್ನ ಬರ್ಡೇ ಫಸ್ಟ್ ಕೇಕ್ ಇದೆ ಅಲ್ಲ.
ಅಪ್ಪು ಇಟ್ಕೋ, ನೀನು ಹಚ್ತೀನಿ.
ಏ ಇಷ್ಟೊಂದು ಸಣ್ಣ ಕಾಣ್ತಾ ಇದ್ದೀನಲ್ವ ನಾನು, ಸಿಕ್ಕಾಪಟ್ಟೆ ಸಣ್ಣ
ಸಣ್ಣ ಆಗಿದ್ದೀರಾ.
ಅಪ್ಪು ಹಚ್ಲಾ?
ಕಾಣ್ತಾ ಇದ್ದೀನಿ.
ಹಿಡ್ಕೋತೀಯಾ? ಎದ್ರುಕೊಳ್ಳಂಗಿಲ್ಲ.
ರೀ ಆಲ್ರೆಡಿ ತೂತ ಮಾಡೋಣ ಅಂತ ಬರಲ್ಲ ಬಿಡು.
Hey, happy birthday to you. Happy birthday to you. Happy birthday to you, Bhumi.
Happy birthday to you.
Happy birthday to you.
ಆಯ್ ನಂದು ನನ್ನ ಕೇಕ್ ಯಾರು ಕಟ್ ಮಾಡೋದು?
Bapu hand wash ಮಾಡು. ಇದು ಇದು ಹ್ಯಾಂಡ್ ವಾಶ್ ಮಾಡ್ಕೊಬರ್ತೀನಿ.
ನನ್ನ ಬರ್ಡೇಗೂ ಅವನೇ ಕೇಕ್ ಕಟ್ ಮಾಡಬೇಕು, ಅವ್ರ ಪಪ್ಪನ ಬರ್ಡೇಗೂ ಅವನೇನೆ, ಇವನ್ ಬರ್ಡೇಗೂ ಅವನೇನೆ.
ಅವನ ಬರ್ಡೇ, ಅವನ ಬರ್ಡೇಗೂ, ನೆಕ್ಸ್ಟ್ ಗೊಂಬೆ ಬರ್ಡೇಗೂ ಅವನೇನೆ.
ಇಲ್ಲ, ಅವೆಲ್ಲ ಸಾಧ್ಯನೇ ಇಲ್ಲ. ಅವಳು ಬಂದರೆ ಅವನೇ.
ನನ್ನ ಬರ್ಡೇಗೆ ನಂಗೆ ಗೊಂಬೆ ಹತ್ರ ಕಟ್ ಮಾಡಿಸ್ತೀನಿ, ಅವನ ಹತ್ರ ಯಾಕೆ ಮಾಡಿಸ್ಲಾ?
ವಾ,
ಫೋಟೋ
ಸ್ಕ್ರೀನ್ ಒಳಗಡೆ ಏನಾರು ಕಾಣ್ತಾಳ ನೋಡು ಗೊಂಬೆ.
ಇಲ್ಲ ಇಲ್ಲ.
ಹೇಳಿ.
ಅವ್ಳು ಕಣ್ಬಿಟ್ಕೊಂಡು ನೋಡ್ತಾವಳೆ ಕಳ್ಳಿಯವಳು.
ಹೌದಾ?
ಕಳಿ ಕೊಡು.
ಏ ಕಳ್ಳಿ ಕೊಡುವಂತವನೇ
ಆಯ್ತು, ಕಟ್ ಮಾಡಿಸಿ.
ಕಟ್ ಮಾಡೋದು ಪಾಪು.
ಆಯ್ತು, ಕಟ್ ಮಾಡಿಸಿ.
ಹ್ಯಾಪಿ ಬರ್ಡೇ ಅಮ್ಮಂಗೆ.
Happy birthday.
To you, happy birthday to you,
To
May God bless you.
bless you, may
O
May God bless you, Bhumika.
God bless you.
ಅಮ್ಮ
ಹ್ಞೂ
ಇಲ್ಲ.
ತಿನ್ಸ್ತೀನಿ ಫುಲ್ಲು
ಇರು ಇರು ಮಗನೆ. ಆ ಕೇಕ್ ಯಾರು ತಂದ್ರು ಅವ್ರು ತಿನ್ನಿಸ್ಬೇಕು.
ನಾನು.
Thank you.
Happy birthday.
ಏ, ನಾನು ತಿನ್ನಿಸ್ತೀನಿ ಅಂದ್ಬಿಟ್ಟು ಅವನೇ ತಿಂತವನೇ.
ಕೊಡೋಣ, ನಾನು ತಿನ್ನಿಸ್ಬೇಕು.
I
ನೀನು ಯಾವಾಗ ಕಟ್ ಮಾಡ್ತೀಯಾ, ಯಾವ ಥರ ಮಾಡ್ತೀಯಾ?
ಸರ್ಪ್ರೈಸ್.
ಹ್ಞೂ ಹ್ಞೂ
ಚಿನ್ನು ಒಂಚೂರು ತಿನ್ನಿಸು ಕೆಳಗಡೆದು. ವಿಶ್ ಮಾಡ್ರಿ.
Happy birthday.
Happy birthday.
ಅಯ್ಯೋ ರೀ.
ಹೋಗ್ಲಿ ಬಿಡಿ.
You want you want cake?
ಹೊಗೆ.
You want cake?
yes.
ಹ್ಞೂ, go go bring the plate.
ನಾನು ನನ್ನ ಮಗನಿಗೆ ತಿನ್ನಿಸಿಲ್ಲ. ಇಡಿ ಮಮ್ಮಿ.
ಕೇಕ್ ಭೂತ ನಮ್ಮ ಮನೇಲಿ ಇವನು.
ನೋಡಿ ಗೈಸ್, ಎಷ್ಟು
ಅದೇ ರೈಸ್ ಕಾದ್ರೆ ಹ್ಮ್ ಬೇಡ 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 ಅಂತಿರ್ತಾನೆ.
ಬೇಡ. ಇವಾಗ ತಿಂತಾನೆ, ನಾನ್ ವೆಜ್ ಅಲ್ವಾ? ನಾನ್ ವೆಜ್ ಆಗಿರೋದ್ರಿಂದ ಅವ್ನು ತಿಂತಾನೆ. ಅದು ಹೊರಗಡೆ ಹೋಗಿ ಹೊಡಿಯೋಣ.
ಇದು
ಚೆನ್ನಾಗಿದೆ ಕೇಕ್.
ಸ್ವೀಟ್ ಗೈಸ್, ಸ್ವೀಟ್ ಚೆನ್ನಾಗಿದೆ ಅಲ್ವಾ? ಕೋಲ್ಡ್ ಇಲ್ಲ ಅಂದರೂ ಚೆನ್ನಾಗಿದೆ.
ಈಗ ಹೀಟು ಅಲ್ಲಿಂದ ಬರೋಷ್ಟರಲ್ಲೇ ಫುಲ್ ಬಿಸಿಗೂ ಅದಕ್ಕೂ.
ನಾವು ಮೇಲೂ ಇಟ್ಟಿದ್ವಲ್ಲ, ಮೇಲೆ ಕೆಳಗೆ ಎಲ್ಲ.
ಅದೇನೆ,
ಇವಾಗ ಹತ್ತಿರ ಆಗುತ್ತೆ ಅಲ್ವಾ ನಿಮಗೆ ಬರೋಕ್ಕೆ?
ಆ ಥರ ಇದೆ.
Happy birthday to you.
ನಿನ್ನೆ
ಅಪ್ಪು, ಇದೆ ಹ್ಯಾಂಡ್ ಹ್ಯಾಂಡ್ ವಾಶ್ ಮಾಡಿದ್ಯಾ? ತೊಳಿ ತೊಳಿ ತೊಳಿಗು, ಅಲ್ಲೆಲ್ಲ ಅಂಟ್ಕೊಂಡಿದ್ದು. ಕೈ ತೊಳಿ, ಆ ಕೈ ತೊಳಿ. ಏನವಾ?
ಎದ್ಬಿಟ್ಟವಳ.
Once again happy birthday.
ಹ್ಞೂ
ಎಲ್ಲ ಖುಷಿಯಾಗಿರ್ಲಿ, ಏನೇನು ಅನ್ಕೊಂಡಿದ್ದೀರಾ ಎಲ್ಲ ಆಗಲಿ, ಇನ್ನೂ positive ಆಗಿರ್ಲಿ.
thank you thank you for the beautiful celebration. ತಿನ್ನಿಸ್ಲಾರಿ ಸ್ವೀಟ್. ಹ್ಞೂ ಮಗಳೇ, ನೀನು ಮಿಸ್ಸಿಂಗ್ ಗೊತ್ತು ಮಗಳೇ.
ಹ್ಞೂ
ತಿನ್ನಿಸ್ಲಾ?
ಮೌನಮ್ಮ ಮೌನಮ್ಮ, ಓ
ಅದು ಈಚೆ ಹೊಡೆಯೋಣ.
ಹಾಂ,
ಕುಡಿಯೋಣ ಇರು ಎಲ್ಲರಿಗೂ. ಓ
ನಮ್ಮನೆ ಕೇಕ್ ಬತ್ತ ನೋಡು.
<laughs>
ಅಕ್ಕ.
ಗೈಸ್, ಇವಾಗ ಏನಕ್ಕೆ ಹೊರಗಡೆ ಬಂದಿದ್ದೀವಿ ಅಂದರೆ ಆಲ್ರೆಡಿ ಹೇಳಿದ್ದೆ ನಾನು ಒಳಗಡೆನೆ. ಸೊ ಅಂದರೆ ಒಳಗಡೆ ಎಲ್ಲ ಅದು ಡಸ್ಟೆಲ್ಲ ಆಗ್ಬಿಟ್ರೆ ಗೊಂಬೆ ಪ್ರಾಬ್ಲಮ್ಮು. ಸೊ ಅದಕ್ಕೋಸ್ಕರ ಹೊರಗಡೆ ಬಂದಿದ್ದೀವಿ. ಸಕ್ಕತ್ತಾಗಿ ಕಾಣ್ತಾ ಇದೀವಿ ನೋಡಿ,
ಅಲ್ವಾ, ಆಚೆ ಚೆನ್ನಾಗೂ ಇದೆ.
ವಿಡಿಯೋ ಚೆನ್ನಾಗಿ ಬರ್ತಾ ಇದೆ ಇಲ್ಲಿ. ಹಾಗೆ ಶ್ವೇತಾರು ಬ್ಲಾಸ್ಟರ್ ಇಟ್ಕೊಂಡಿದ್ದಾರೆ.
ಇಲ್ಲಿ
ಅಪ್ಪು ನೋಡಿ, ಏ ಬರಲಿ,
ಮಾಡ್ಬಿಡ್ತೀನಿ.
ಅದು ಹಂಗಲ್ಲ ಇರು ಮಗನೇ, ಕೊಡು ಇಲ್ಲಿ ತೋರಿಸ್ಕೊಡ್ತೀನಿ.
ಅಪ್ಪು, ಪರ್ಫ್ಯೂಮ್ ತರ.
ನೆನ್ನೆ ಪಪ್ಪ ಮಾಡಿದ್ವಲ್ಲ, ಆಮೇಲೆ ಅಂತ.
ಅಲ್ಲಲ್ಲ.
ಹಿಂಗೆ ಹಿಂಗೆ ಹೋಗಿ ಗೊಂಬೆ ಬಿಗಿ ಹಿಡ್ಕೋ.
ಸ್ಟಾರ್ಟಾ?
ಹಾಂ ಹಾಂ.
ತುಂಬ ಸ್ಟ್ರಾಂಗ್ ಗರ್ಲ್ ಗೈಸ್, ತುಂಬ ಸ್ಟ್ರಾಂಗ್ ಗರ್ಲ್.
ಬರ್ತಾನೆ ಇಲ್ಲ.
ಇರಿ, ಅದರ್ದು ಬಿಡಿ, ಗೊತ್ತಾಗುತ್ತೆ ಈಗ.
ಕೆಳಗಡೆ ಟ್ವಿಸ್ಟ್, ಅದು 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 ಟ್ವಿಸ್ಟ್ ಕೆಳಗಡೆ.
ಹಾಂ
ಹಾ, ಹಾ, ಅದು
ಹಿಂಗೆ ತಾನೆ, ಈ ಕಡೆ
ಹಾಂ, ಹಂಗೆ
ಮಾತ್ರ.
ತಾನೆ.
ಹಿಂಗೆ.
ಹಾ ಹಾ, ಟ್ವಿಸ್ಟ್.
ಓ ಏ ಪಮ್ಮಿ, ಹೆಂಗೆ ಹೊಡಿತಾವನೆ.
ನನಗೊಂದು ನಾನು ಬರಕ್ಕಾಗಲ್ಲ ಅಪ್ಪು, ಪಾಪ ಅವಳೆ.
ನೀವು ಬ್ಲಾಸ್ಟ್ ಮಾಡಿ ಅಲ್ಲ, ನಾನು ಇಟ್ಕೋತೀನಿ. ಇಟ್ಕೊಳ್ಳಿ ಭೂಮಿ.
ಏ ಅಪ್ಪು, ಪಪ್ಪ ಹಿಂಗೆ ಹೊಡಿತಾನೆ,
ಹಂಗೆಲ್ಲ ಹಂಗೆಲ್ಲ ಹಂಗೆಲ್ಲ.
ಈಗ ಬಿದ್ದುಬಿಡ್ತೀಯಾ
ಬಾ, ಆಯ್ತು ಬಾ.
ಹಾ
ಹಾ ತಗೋ ತಗೋ ಆಯ್ತು.
ನೋಡಿ ಗೈಸ್, ನನ್ನ ಬಡಿಗೆ ನಾನು ಹೊಡೀರಿ ಹೊಡೀರಿ ಅಂತ ಹೊಡ್ಸ್ಕೊತಾ ಇದ್ದೀನಿ ನೋಡಿ. ನನ್ನ ಮಗಳು ಏನು ಸೌಂಡ್ ಕೊಡ್ತಾಳೆ ಗೊತ್ತಾ?
ಹಾ,
ವಾವ್, ಸೋ ನೈಸ್. ಎಷ್ಟು ಸಕ್ಕರೆ ಬಂತು ಗೊತ್ತಾ ಶ್ವೇತಾರೆ?
ಹೌದಾ?
ವಿಡಿಯೋ ನೋಡಿ ನಾಳೆ.
ನನಗೆ ಇದೇ ಇಲ್ಲ, ಸ್ಟ್ರೆಂತೇ ಇಲ್ಲ.
ಸಕ್ಕರೆಗೆ ಬಂತು. ಕೇಕ್ ಕೊಡೋ ನಿಮ್ಮ ಫ್ರೆಂಡ್ಗೆ ಅಪ್ಪು, ಕೇಕ್ ಕೊಡು.
ಕೇಕ್ ಕೊಡಮ್ಮ. ಇದೇ ಇರು, ಬಂದೆ ನಾ ಕೊಡ್ತೀನಿ.
ಕೇಕು.
ಇರು ಇರು ಅಪ್ಪು, ಅಪ್ಪು, ಏ ಏ ಹೊಡಿತೀನಿ ಹೊಡಿತೀನಿ ಸ
ಮೇಲಿದೆ ಪ್ಲೇಟ್ಸ್. ಗೈಸ್ ನೋಡಿ Appu friends, say hi hi Appu friends. ಇದು ನನ್ನ ಬರ್ಡೇ ಇವತ್ತೆಲ್ಲ ಅವ್ರಿಗೆ ಗೊತ್ತು. ಆ್ಯಕ್ಚುಲಿ ನಾನು ಹೇಳಿದ್ದೆ ನಿನ್ನೆ ಅವರಿಗೆ ಮಾರ್ಚ್ ಏಯ್ತ್ ಅಂತ.
ಮಾಡ್ತೀನಿ
ರೀ ಸ್ಪೂನ್ ಹಾಕ್ಕೊಡು.
ಕೊಟ್ಟೆ.
ನನ್ನ ಗೊಂಬೆ ಅಲ್ಲಿ ಒಳಗಡೆ ಇದ್ದಾಳೆ. ಅಪ್ಪು ನೀನು ತಿಂತೀಯ ಅವ್ರ ಜೊತೆ? ಬೇಡವಾ? ಶ್ವೇತಾ ಅವರೇ ಊಟ ಮಾಡೋಣ.
Wait wait. Yes guys, Pramod ಅವರು ರೊಟ್ಟಿ ಹಾಕ್ತಾ ಇದ್ದಾರೆ. ನಾನು ನೀರು ಪಾರ್ಸಲ್ ಎಲ್ಲ ತೊಗೊಂಡೋಗಿ ಇಟ್ಟಿದ್ದೀನಿ. ಅವ್ರ ರೊಟ್ಟಿ ಪಾಪ ಕಿತ್ತೋಗ್ತಾ ಇದೆ. ಕಿತ್ತೆ
ನೀನು ಹಂಗೆ ಕಿತ್ತೆ ಹೋಯ್ತು ಅಲ್ಲಿ.
ಬಿಡಿ, ಹೆಂಗೂ ಇರಲಿ. ರೊಟ್ಟಿ ಏನಕ್ಕೆ ಅಂದರೆ ನಮ್ಗೆ ಆನ್ಲೈನಲ್ಲಿ ನಾವು ಆರ್ಡರ್ ಮಾಡಿದ್ವಲ್ಲ ಗೈಸ್, ಅದರಲ್ಲಿ ನಮಗೆ ರೋಟಿ ಆಗಿರಲಿ, ಕುಲ್ಚ, ಚಪಾತಿ ಏನೂ ಸಿಗಲಿಲ್ಲ. ಆದ ಕಾರಣ ನಾವು ಮನೇಲೇ ರೊಟ್ಟಿ ಮಾಡ್ಕೊಂಡ್ವಿ, ಒಂದೊಂದೇ ತಿನ್ನೋಣ ಅಂದ್ಬಿಟ್ಟು. ಇದು ಚಿಕನ್ ಬಿರಿಯಾನಿ, ಇದು ಎಗ್ ಬಿರಿಯಾನಿ, ಅದಕ್ಕೆ ರಾಯ್ತಗಳು, ಗ್ರೇವಿ ಕೊಟ್ಟಿದ್ದಾರೆ. ರೊಟ್ಟಿಗೆ ಗ್ರೇವಿ ಆರ್ಡರ್ ಮಾಡಿದೆ. ಏನಿದು ರೀ? ಹೈದ್ರಾಬಾದಿ ಚಿಕನ್ ಮಸಾಲ. ಬ್ಯಾಟಿಂಗ್ ಶುರು.
ಫುಲ್ ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋದು.
ಹ್ಞೂ ಶ್ವೇತ ಅವರು ಪಾಪ ಹಾಕೊಬಂದಿರೋ ಡ್ರೆಸ್ಗೆ ನಮ್ಮ ಗೊಂಬೆ ಟೂ ಮಾಡಿಬಿಡ್ಲು ಗೈಸ್. ಅವ್ರು ಏನು ಅನ್ನಲ್ಲ, ಬಿಡಿ ಮಾಡಲಿ ಬಿಡಿ ಮಾಡಲಿ ಅಂತಾರೆ ಗೈಸ್.
ಅದೇ ಏನಂತ ಮಕ್ ಮಕ್ಕಳಲ್ವಾ, ಮಕ್ಳು ಏನು ಮಾಡಿದ್ರು ಏನೋ ಇದು ಮಾಡ್ಕೊಬಾರ್ದು.
ಪಾಪ ಅವರೇ ತೊಳೆದು ಹಾಕಿದ್ರು, ನಾನು ಬೇಡ ಬೇಡ ಅಂದ್ರೂ. ಅಪ್ಪು ನಂಬರ್ ಟೂ ಇಲ್ಲೇ ಇದೆ ನೋಡಿ ಗಾಯ್ಸ್. ಅಪ್ಪು ನಂಬರ್ ಟೂ.
ಏನಾಯ್ತು?
ನೀರು ಅದು ಹೀರ್ಕೊಳ್ಳುತ್ತೆ ಬಿಡಿ, ಏನಿಲ್ಲ. ಸೊ ಗೈಸ್, ನೆನ್ನೆ ಗೊಂಬೆದು ಫೋಟೋ ರಿವೀಲ್ ಆಗೋಗಿತ್ತಲ್ಲ, ಸೊ ಚೆನ್ನಾಗಿ ಕ್ಲಿಯರಾಗಿ ಕಾಣ್ತಿದೆ ಅಲ್ವಾ? ಅವಳು ನಿನ್ನೆ ನೈಟ್ ಫುಲ್ ನಿದ್ದೆನೇ ಮಾಡಿಲ್ಲ. ಪ್ರಮೋದ್ ಅವ್ರ ಪಾಪ ಎಷ್ಟು ಒಂದು ಗಂಟೆ ರಾತ್ರಿ ಅಲ್ವಾ ರೀ ಎದ್ದಿದ್ದು? ಒಂದು ಗಂಟೆಗೆ ಎದ್ದಿದ್ದು ಏಳು ಗಂಟೆವರೆಗೂ ಕಣ್ಣೇ ಮುಚ್ಚಿಲ್ಲ, ಫುಲ್ ಚಂಡಿ ಮಾಡ್ತಾ ಇದ್ದಾಳೆ.
ಒಂದೂವರೆ ಎದ್ದಿದ್ದು. ಹ್ಮ್
ಸೊ ನಮ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಏಳು ಗಂಟೆಯಲ್ಲಿ ಮಲಗಿದ್ದವಳು ಇವಾಗ ಒಂದೂವರೆಯಲ್ಲಿ ಎದ್ದಿದ್ದಾಳೆ ಮಧ್ಯಾಹ್ನ.
ಮತ್ತೆ ಮಲ್ಕೋತಾವಳೀಗ.
ಈಗ ಮತ್ತೆ ಮಲ್ಕೋತಾ ಇದ್ದಾಳೆ. ಸೊ ನಾವು ಅವಳನ್ನ ಮಲ್ಗಕ್ಕೆ ಬಿಡ್ತಾ ಇಲ್ಲ, because ಮತ್ತೆ ಅದೇ ಪ್ರಾಕ್ಟೀಸ್ ಆಗಿಬಿಟ್ರೆ ಆಮೇಲೆ ನಮ್ಗೆ ಕಷ್ಟ ಆಗಿಬಿಡುತ್ತೆ. ಯಾಕಂದರೆ ಫಾರ್ the first time ನಮಗೆ ಅವಳು ಹುಟ್ಟುತ್ತವಿಂದ ಇಲ್ಲಿವರೆಗೂ ಇಷ್ಟು ಚಂಡಿ ಮಾಡಿದ್ದು, ನೈಟು ನಿದ್ದೆ ಮಾಡದೇ ಇರೋದು ಇದೇ ಫಸ್ಟು ಟೈಮು ಅಲ್ವಾ ರೀ?
ಅದಲ್ಲದೆ ನಾಳೆ ಇಂಜೆಕ್ಷನ್ ಇದೆ.
ಇಂಜೆಕ್ಷನ್ನು ಗೌರ್ಮೆಂಟಲ್ಲೇ ಕೊಡ್ಸೋಣ ಕೊಡ್ಸೋಣ ಅಂತ ಇದು ಮಾಡ್ತಿದ್ದಾರೆ. ಸೊ ಓಕೆ ಫೈನ್,
ಇನ್ನೊಂದು ಏನಂದ್ರೆ ಗವರ್ನಮೆಂಟಲ್ಲಿ ಏನಕ್ಕೆ ಅಂದ್ರೆ ಅದೇ ಇನ್ನೊಂದು ಥಾಟ್ ಬಂತು. ಸೊ ಅಬ್ರಾಡಲ್ಲೆಲ್ಲ ಪೇನ್ಲೆಸ್ ಇದೆ, ಹೌದು, ಎಸ್, ಇಲ್ಲ ಅಂತ ಹೇಳ್ತಿಲ್ಲ. ಸೊ ಇಲ್ಲೂ ತುಂಬ ಜನ ಪೇನ್ಲೆಸ್ ಹಾಕ್ಸ್ಕೋತಾರೆ. ಮಕ್ಕಳಿಗೆ ಅವಾಗ ಪೇನೇ ಗೊತ್ತಾಗಲ್ಲ ಸ್ಟಾರ್ಟಿಂಗ್. ಆಮೇಲೆ ಏನಾರ ಆಯಿತು ಅಂತಂದಾಗ ಆ, ಅಂದಾಗ ನಾವೇ ಸಫರ್ ಪಡಬೇಕು.
ತುಂಬ ಸೆನ್ಸಿಟಿವ್ ಆಗಿ ಸಾಕ್ಬಿಡ್ತೀವಿ ಅಂತ.
ಅಂದರೆ ಇಮ್ಯುನಿಟಿನೂ ಬೂಸ್ಟಪ್ ಆಗುತ್ತೆ ಗೌರ್ಮೆಂಟಲ್ಲಿ ಕೊಡಿಸಿದಾಗ. ಮತ್ತು ಪೇಯ್ನ್ ಬರುತ್ತಲ್ವ, ಅದು ಒಂದಿನ ಜ್ವರ ಬರುತ್ತೆ, ಪೇಯ್ನು ಬರುತ್ತೆ. ಸೊ ಇವ್ರದ್ದು ಇಮ್ಯುನಿಟಿ ಚೆನ್ನಾಗಿದೆಯಾ ಇಲ್ವಾ, ಇಮ್ಯುನಿಟಿ ಇವಾಗೆ ಬೂಸ್ಟ್ ಮಾಡ್ಕೋಬೋದು ಅನ್ನೋದೊಂದು ಥಾಟು. ಸೊ ಹಾಗಾಗಿ ಇದೇ ಕೊಡ್ಸೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಸೊ ನಾಳೆ ಗುರುವಾರ ಆಗಿರೋದ್ರಿಂದ ನಾಳೆ ಹೋಗ್ಬಿಟ್ಟು ಬೆಳಗ್ಗೆ ಒಂದು ಟೆನ್ ತರ್ಟಿ ಅಲ್ಲಿ ಶುರು ಆಗೋದೇ ಅಲ್ಲಿ ಟೆನ್ ತರ್ಟಿಗೆ, ಒಂದು ಲೆವೆನ್ ಅಷ್ಟರಲ್ಲಿ ಹಾಕ್ಸ್ಕೊಂಡು ಮನೆಗೆ ಬಂದು ನಾಳೆ ಕಂಪ್ಲೀಟು ಬರೀ ಇವಳನ್ನ ಹಿಂಗೆ ಇಟ್ಕೊಂಡು ಆಡ್ಸೋದೇ ಆಗ್ಬಿಡುತ್ತೆ ನಮಗೆ.
ಬೆಳಗ್ಗೆನೇ ಹಾಕ್ಸ್ಬಿಡೋಣ. ಇವಾಗ ಕಾಲ್ ಮಾಡಬೇಕು. ಇವಾಗ ನರ್ಸಿಗೆ ಕಾಲ್ ಮಾಡ್ತೀವಿ. ಸೊ ನಮಗೇನು ಕಾಯಿಸಲ್ಲ ಪಾಪ, ಹೋಗ್ತಿದ್ದಂಗೆ ಹಾಕಿ ಕಳಿಸ್ಬಿಡ್ತಾರೆ. ಸೊ ಕಾಲ್ ಮಾಡಿಬಿಟ್ಟು ಅವ್ರು ಎಷ್ಟು ಗಂಟೆಗೆ ಬರೋಕ್ಕೆ ಹೇಳ್ತಾರೆ, ಹೋಗ್ಬಿಟ್ಟು ಹಾಕಿಸ್ಕೊಂಡು ಬರೋದು.
ಬರ್ಡೇ ಬೇರೆ ಹತ್ರ ಇದೆ, ಬರೀ ಒಂದು ಇದು ಶಾಪಿಂಗ್ ಆಗಿದೆ.
ಇವಳು ಸಿಕ್ಸ್ತು ಇಂಜೆಕ್ಷನ್ನು, ನನ್ನ ಬರ್ಡೇ ಏಯ್ತು. ನಾನು ಇವಳನ್ನೇ ನೋಡ್ಕೊಳ್ಳ, ನನ್ನ ಬರ್ಡೇನೇ ಸೆಲೆಬ್ರೇಷನ್ ಮಾಡಲ. ನೋಡೋಣ ಹೇಗಾಗುತ್ತೆ ಹಾಗೆ ಅಷ್ಟೇ. ಮಕ್ಕಳ ಮುಂದೆ ನಮ್ಮ ಸೆಲೆಬ್ರೇಷನ್ ಎಲ್ಲ ನಾವು ಅದನ್ನ ಕಟ್ ಡೌನ್ ಮಾಡಿದ್ರೇ ಒಳ್ಳೆಯದು. ಸೊ ಮಕ್ಕಳೇ ಮುಖ್ಯ ನಮಗೆ.
ಆಮೇಲೆ ಈ ಸಲ ಏನು ತುಂಬ ಲಾಸ್ಟ್ ಟೈಮ್ ನಾವು ಅಂದರೆ ಔಟ್ಸೈಡ್ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಸಖತ್ತಾಗಿತ್ತು ಬರ್ಡೇ. ಈ ಸಲ ಮನೇಲಿ ಸಿಂಪಲಾಗಿ ಮಾಡ್ಕೊಳ್ಳೋಣ, ಬರೀ ನಾನು, ಇವಳು, ಗೊಂಬೆ, ಅಪ್ಪು ಅಷ್ಟೇ ಅಷ್ಟೇ, ಅಷ್ಟರಲ್ಲೇ ಮುಗಿಸ್ಕೊಬಿಡೋಣ ಸಾಕು ಅಂತ.
ಶ್ವೇತಾ ಶ್ವೇ ಬರ್ತಾರೆ, ಮೇಘ ಬರ್ತೀನಿ ಅಂತಿದ್ರು.
ಹಾಂ,
ಸೊ ನೋಡಬೇಕು ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ
ಅದೇ ಬಂದರೂ ನಾವು ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ, ಆಮೇಲೆ ಅವ್ರಿಗೂ ಎಲ್ಲೂ ಹೊರಗಡೆ ಕರ್ಕೊಂಡು ಕೊಡ್ಸೋಕ್ಕೂ ಆಗಲ್ಲ ನಾವು.
ಹೌದು, ಅದು ನಮಗೆ ಬೇಜಾರಾಗುತ್ತೆ. ಅದರಿಂದ ಈ ಸಲ ಅದೆಲ್ಲ ಬೇಡ, ನೋಡೋಣ ಯಾರು ಬರ್ತಾರೆ, ಸೊ ಅವ್ರು ಬರಲಿ ಅಂದ್ಬಿಟ್ಟು ನಾವು ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಹ್ಞೂ
Because ನಮಗೇನಂದರೆ ಯಾರಾದರೂ ಬಂತು ಅಂದರೆ ಹೊರಗಡೆ ಹೋಗಬೇಕು, ಸೊ ಔಟ್ಸೈಡ್ ಸುತ್ತಾಡಿಕೊಂಡು ಅಲ್ಲಿ ಪಾರ್ಟಿ ಮಾಡಿಕೊಂಡು ಆ ಥರ ಬರಬೇಕು, ಆ ಥರ ಇಷ್ಟ ನಮಗೆ. ಈ ಸಲ ಅದು ಆಗಲ್ವಲ್ಲ, ಅದಕ್ಕೆ ಕರೆಯೋಕ್ಕೇ ಬೇಜಾರು ನಮಗೇನೆ. ನೋಡೋಣ ಹೆಂಗಾಗುತ್ತೆ ಹಾಗೆ ಅಷ್ಟೇ. ಸೊ ಈ ವರ್ಷ ಏನಂದರೆ ನಮ್ಮ ಗೊಂಬೆನ ನಾವು ಸೇಫಾಗಿ ನೋಡ್ಕೊಳ್ಳೋದೇ ನನ್ನ ಮೈನ್ ಗುರಿ ಅಷ್ಟೇ.
ಏನಿಲ್ಲ.
ಹೋಗೋಣ ಕೆಳಗಡೆ.
ಹ್ಞೂ ಎಸ್.
ಎಸ್ ಗೈಸ್, ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ because Pramod ಅವರು ಇರಲಿಲ್ಲ. ಅಪ್ಪುದು ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇದೆ, ಅದನ್ನು ನಾವು ಮಾಡೆಲ್ ಮಾಡೋಕ್ಕೆ ಕೊಟ್ಟಿದ್ವಿ. ನಾವು ಮನೇಲಿ ಮಾಡೋಕ್ಕಾಗಲ್ಲ, ಗೊಂಬೆನ ಕಟ್ಕೊಂಡು ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು. ಸೊ ಇವರು ಇಲ್ಲದೇ ಇರೋ ಕಾರಣ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, because ಗೊಂಬೆನ ನೋಡ್ಕೋಬೇಕಾಗಿತ್ತು. ಆಮೇಲೆ ಸ್ವಲ್ಪ ಫರ್ನಿಚರ್ಸು ನಮ್ಮ ಮಾವವ್ರದ್ದು ಮಂಚ ಎಲ್ಲ ಇತ್ತಲ್ಲ, ಅದೆಲ್ಲ ಇವತ್ತು ಬಂತು. ಅವರು ಇವತ್ತು ಫುಲ್ ಬ್ಯುಸಿ. ಆದ್ದರಿಂದ ಇವಾಗ ನಾನು ಫ್ರೆಶ್ ಅಪ್ ಆಗಿ ಗೊಂಬೆಗೂ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಆಲ್ರೆಡಿ ಹನ್ನೊಂದು ಗಂಟೆ ರಾತ್ರಿ. ಆ್ಯಂಡ್ ಇವಾಗ ಅಪ್ಪದು ಮಾಡೆಲ್ ಮಾಡಿಸಿದ್ವಲ್ಲ, ಸೊ ಅದಕ್ಕೆ ಎಷ್ಟು ರೀ ಪೇ ಮಾಡಿದ್ದು?
ನಾವು eight hundred.
Eight hundred pay ಮಾಡಿದ್ದಾರೆ. ಚಿಕ್ಕದನ್ನೇ, ದೊಡ್ಡದೇ ನನ್ನ ಎಕ್ಸ್ಪೆಕ್ಟೇಷನ್ ದೊಡ್ಡದಾಗಿ ಬರುತ್ತೆ ಅಂದ್ಕೊಂಡಿದ್ದೆ. ಸೊ ಬಟ್ ನಮಗೂ ಟೈಮ್ ಇರಲಿಲ್ಲ, ಆದ ಕಾರಣ ನಾವು ಔಟ್ ಸೈಡೇ ಕೊಟ್ಟಿದ್ವಿ ಮಾಡೆಲ್ ಮಾಡೋಕ್ಕೆ. ಸೊ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ ಗೈಸ್ ಮಾಡೆಲ್. ನಾನು ಅಂದ್ಕೊಂಡೆ ಏಯ್ಟ್ ಹಂಡ್ರೆಡ್ ರುಪೀಸ್ ಪೇ ಮಾಡ್ತಿದ್ದಾರಲ್ಲ, ಮೇ ಬಿ ದೊಡ್ಡದು ಬರುತ್ತೆ ಅಂದ್ಕೊಂಡೆ, ಬಟ್ ಅಷ್ಟೇನು ದೊಡ್ಡದಿಲ್ಲ, ಸ್ಮಾಲ್. ನಮ್ಮ ಟೈಮ್ಗೆ ಮಾಡಿಕೊಟ್ಟಿದ್ದಾರಲ್ಲ, ಅದೇ ಖುಷಿ ಅಷ್ಟೇ. ಇಲ್ಲಿ ಹೋಮ್ವರ್ಕ್ ಬರೀತಾ ಇದ್ದಾರೆ ಅಪ್ಪು ಬಾಸ್ ಅವರು.
ನಂಗೆ ಗೊತ್ತು ಬಿಡಪ್ಪ.
ಎರಡು ದಿನದ ವ್ಲಾಗ್ ಇದಾಗಿತ್ತು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.